ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಹುಣಸೆ ಹುಳಿಯಿಂದ ರಸಂ ಮಾಡೋಣ. ಮನೆಯಲ್ಲೇ ರಸಂ ಪುಡಿ ತಯಾರಿಸಿ ಮಾಡುವಂಥದ್ದು. ತುಂಬ ಸುಲಭ, ಈಸಿಯಾಗಿ ಮಾಡೋದು. ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಹೇಗೆ ರಸಂ ರೆಡಿ ಮಾಡೋದು ನೋಡುವ. ರಸಂ ಮಾಡಲಿಕ್ಕೆ ನಾವಿಲ್ಲಿ ಒಂದು ಸಣ್ಣ ಲಿಂಬೆ ಗಾತ್ರದ ಹುಣಸೆ ಹುಳಿ ತೊಗೊಂಡಿದ್ದೀವಿ, ಹಾಗೆ ಒಂದು ಟೊಮೆಟೊ ಕೂಡ ತೊಗೊಂಡಿದ್ದೀವಿ. ಹುಣಸೆ ಹುಳಿ ತೊಳೆದ್ಬಿಟ್ಟು ನೀರು ಹಾಕಿಟ್ಟಿದ್ದೀವಿ. ಇದು ಈಗ ಸೈಡ್ಗೆ ಇಟ್ಕೊಳ್ಳುವ. ನಾವೀಗ ರಸಮ್ಗೆ ಪುಡಿ ತಯಾರು ಮಾಡುವ. ರಸಮ್ಗೆ ಪುಡಿ ತಯಾರು ಮಾಡಲಿಕ್ಕೆ ನಾವಿಲ್ಲಿ ಒಂದು ಚಮಚ ಮೆಣಸಿನ್ಕಾಳು ಹಾಕ್ಕೊಳ್ತಾ ಇದ್ದೀವಿ, ಹಾಗೆ ಒಂದೂವರೆ ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೀವಿ ಸಣ್ಣ ಟೀ ಸ್ಪೂನಲ್ಲಿ. ಹಾಗೆ ಒಂದು ಟೀ ಸ್ಪೂನು ಕೊತ್ತಂಬರಿ ಕಾಳು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಒಂದು ಚಿಟಿಕೆ ಮೆಂತ್ಯ ಹಾಕ್ಕೊಳ್ತಾ ಇದ್ದೀವಿ. ಒಂದು ನಾಲ್ಕು ಒಣಮೆಣಸು, ಹಾಗೆ ಒಂದು ಹತ್ತು ಬೆಳ್ಳುಳ್ಳಿ ಹೆಸರು ಹಾಕ್ಕೊಳ್ತಾ ಇದ್ದೀವಿ. ಇದನ್ನ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ರಸಂ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್, ಈ ಥರ ರಸಂ ಪುಡಿ ನಾವೇ ಮನೇಲಿ ರೆಡಿ ಮಾಡಿಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗ ಬೇಕೋ ಆವಾಗ ನಾವು ರಸಂ ಮಾಡಿಕೊಂಡಾಗ ಟೊಮೆಟೊ, ಈ ಹುಳಿ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕಿ ಈ ಪುಡಿ ಹಾಕ್ಕೊಂಡು ಮನೇಲಿ ತಯಾರು ಮಾಡ್ಬೋದು. ಈಗ ಬನ್ನಿ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ ರಸಮ್ಗೆ. ಹುಳಿ ಮತ್ತು ಟೊಮೆಟೊ ಚೆನ್ನಾಗಿ ಕಿವುಚಿ ರಸ ತೆಗೆದಿಟ್ಕೊಂಡಿದ್ದೀವಿ. ರಸಮ್ಗೆ ಒಗ್ಗರಣೆ ಹಾಕಲಿಕ್ಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ವಿ. ಹಾಗೆ ಎರಡು ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀವಿ. ಒಂದು ಒಣಮೆಣಸು ಹಾಕ್ಕೊಳ್ಳೋಣ, ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಈಗ ನಾವು ಪುಡಿ ಮಾಡಿಟ್ಕೊಂಡಿರುವಂಥ ಮಸಾಲೆ ಸ್ವಲ್ಪ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಈ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನಿಧಾನ ಬೆಂಕಿ ಇಟ್ಕೊಂಡು. ಈ ರೀತಿ ರಸಂ ಮಾಡಿಕೊಂಡ್ರೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದು ಇದೇ ರೀತಿ ರಸಂ ಪೌಡರ್ ಮನೆಯಲ್ಲೇ ಮಾಡಿಕೊಂಡ್ರಂತೂ ಸೂಪರಾಗಿರುತ್ತೆ. ಇಟ್ಕೊಂಡಿರುವಂಥ ಈ ಹುಳಿ ನೀರನ್ನು ಹಾಕ್ಕೊಳ್ಳೋಣ, ಉಪ್ಪು ಹಾಕೋಣ. ನಮ್ಗೆ ಬೇಕಾದ ಹದಕ್ಕೆ ನೀರು ಸೇರಿಸ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ.
ನಾವು ರೆಡಿ ಮಾಡ್ಕೊಂಡಂಥ ರಸಂ ಪೌಡರು ಅದು ಪೂರ ಹಾಕಬೇಕಾಗಿಲ್ಲ ಸ್ನೇಹಿತರೆ, ನಮ್ಗೆ ಬೇಕಾದ ಹದಕ್ಕೆ ಹಾಕ್ಕೋಬೇಕು. ಮತ್ತು ಉಳಿದು ತೆಗೆದಿಟ್ಟರೆ ಯಾವಾಗ ಬೇಕಾದರೂ ಕೂಡ ರಸಂ ಮಾಡ್ಕೋಬೋದು. ಈಗ ಉಪ್ಪು ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಜಸ್ಟ್ ಒಂದು ಕುದ್ದಿ ಬಂದರೆ ಸಾಕು. ಒಂದು ಸಣ್ಣ ಪೀಸ್ ಬೆಲ್ಲ ಸೇರಿಸಿ ಸ್ನೇಹಿತರೆ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ರಸಂ ರೆಡಿ ಆಯಿತು ಸ್ನೇಹಿತರೆ. ಇದು ಜಾಸ್ತಿ ಕುದಿಸ್ಬಾರ್ದು, ಒಮ್ಮೆ ಕುದಿ ಬಂದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡೋಣ. ರುಚಿಯಾದ ರಸಂ ರೆಡಿಯಾಗಿದೆ ಸ್ನೇಹಿತರೆ. ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. Thanks for watching. ತುಂಬ ಸುಲಭವಾಗಿ ಸಿಂಪಲ್ಲಾಗಿ ಮಾಡುವಂಥದ್ದು.